ಜಾತಕದಲ್ಲಿ ಗೊತ್ತಿರಬೇಕು ಪ್ರತಿಯೊಬ್ಬರಿಗೂ ಬೇಸಿಕ್ ನಾಲೆಡ್ಜ್. ಕಷ್ಟ ಕೊಡ್ತಕ್ಕಂಥ ಮನೆಗಳು ಯಾವ್ದ್ಯಾವುದು? ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ. ಸೊ ಜೀವನದಲ್ಲಿ ಎಷ್ಟೋ ಜನ ತಪ್ಪೇ ಮಾಡಿರಲ್ಲ, ಆದ್ರೂ ಶಿಕ್ಷೆ ಅನುಭವಿಸ್ತಾರೆ. ಇವತ್ತು ಜನ ಪರಿಹಾರ ಮಾಡ್ಸೋಕೆ ಓಡ್ತಾರೆ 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 ಓಡ್ತಾರೆ, ಕುಜದೋಷ ಅಂತೆ, ಸರ್ಪಶಾಂತಿ ಅಂತೆ. ನೀವೆಲ್ಲ ದಡ್ರೆ. ಒಬ್ಬೊಬ್ರ ಜಾತಕ ಕಷ್ಟನೇ ಇರಲ್ಲ, ಕಡಿಮೆ ಇರುತ್ತೆ, ಅವ್ರ ಲಕ್. ಒಬ್ಬೊಬ್ರಿಗೆ ಮೀಡಿಯಮ್ ಆಗಿರುತ್ತೆ, ಕಷ್ಟನೂ ಬ್ಯಾಲೆನ್ಸು, ಒಳ್ಳೆಯದು ಬ್ಯಾಲೆನ್ಸು. ನಾವು ಜ್ಯೋತಿಷ್ಯದಲ್ಲಿ ಏನು ಮಾಡ್ತೀವಿ ಅಂದರೆ ದಾನ, ಮಂತ್ರ, ರುದ್ರಾಕ್ಷಿ, ಜೆಮ್ಸ್ಟೋನ್ಸ್ ಇವೆಲ್ಲ ಹಾಕ್ಸ್ತೀವಿ. ಏನಕ್ಕೆ? ಸ್ಟ್ರೆಂತ್ಗೆ, ಆ ಕಷ್ಟದ ಇಂಟೆನ್ಸಿಟಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಕ್ಕೆ, ಒಳ್ಳೆಯದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಇರ್ತಕ್ಕಂಥದ್ದೇ ಹೊರತು ನಿಮ್ಮ ಜಾತಕ ಚೆನ್ನಾಗಿಲ್ಲ, ನೀವು ಯಾವುದೇ ರುದ್ರಾಕ್ಷಿ ಹಾಕ್ಕೊಳ್ಳಿ, ಯಾವುದೇ ಜೆಮ್ಸ್ಟೋನ್ ಹಾಕ್ಕೊಳ್ಳಿ, ಯಾವುದೇ ಮಂತ್ರ ಹೇಳ್ಕೊಳ್ಳಿ, ನಿಮಗೇನೂ ಚೇಂಜ್ ಆಗಲ್ಲ. ಇವ್ರಿಗೆ ಪರಿಹಾರ ಆಗುತ್ತಾ? ನಿಮ್ಮ ಗ್ರಹನೇ ಹೇಳಾಕ್ಬಿಡುತ್ತೆ, ನನಗಿವತ್ತು ಕಷ್ಟ ಬಂದಿದೆ, ಇದು ಪರಿಹಾರ ಆಗುತ್ತಾ? ನಿಮ್ಮ ದಶ ನೆಕ್ಸ್ಟ್ ಭುಕ್ತಿ ಟಕ ಟಕ ಅಂತ ಹೇಳ್ಕೊಂಡು ಹೋಗುತ್ತೆ. ಓಂ ಸೋಂ ಸೋಮಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಕಷ್ಟ ಬಂದರೂ ಕೂಡ ಅಥವಾ ಕಷ್ಟದ ಮನೆ ಬಂದಾಗ ನಾವು ಜಾಗೃತ ವಹಿಸಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಸೊ ಯಾವಾಗ ನಮಗೆ ಜಾತಕದಲ್ಲಿ ಗೊತ್ತಿರಬೇಕು ಪ್ರತಿಯೊಬ್ಬರಿಗೂ ಬೇಸಿಕ್ ನಾಲೆಡ್ಜ್. ಕಷ್ಟ ಕೊಡ್ತಕ್ಕಂಥ ಮನೆಗಳು ಯಾವ್ದ್ಯಾವುದು? ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಇವು ಕಷ್ಟ ಕೊಡ್ತಕ್ಕಂಥ ಮನೆಗಳು. ಅದರಲ್ಲಿ ಪ್ರಮುಖವಾಗಿ ಎಂಟನೇ ಮನೆ ಅತಿ ಹೆಚ್ಚು ನರಕ, ಅತಿ ಹೆಚ್ಚು ಕಷ್ಟಗಳನ್ನ ಕೊಡ್ತಕ್ಕಂಥ ಒಂದು ಮನೆ ಎಂಟನೇ ಮನೆ. ಸೊ ಜೀವನದಲ್ಲಿ ಎಷ್ಟೋ ಜನ ತಪ್ಪೇ ಮಾಡಿರಲ್ಲ, ಆದ್ರೂ ಶಿಕ್ಷೆ ಅನುಭವಿಸ್ತಾರೆ. ಎಂಟನೇ ಮನೆ ಯಾಕೆ ಅನುಭವಿಸ್ತಾರೆ? ಹಿಂದಿನ ಜನ್ಮದ ಕರ್ಮಫಲ. ಸೊ ಎಷ್ಟೋ ಜನ ಅನ್ಕೋತಾರೆ, ಸರ್ ಹಿಂದಿನ ಜನ್ಮದ ಯಾರಿಗೆ ಗೊತ್ತು, ಮರ್ತೋಗಿದೆ, ನಮಗೆ ಯಾಕೆ ಕಷ್ಟ ಬರಬೇಕು, ನಾವು ಒಳ್ಳೇದೇ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಒಳ್ಳೇದೇ ಬಯಸ್ತಾಯಿದ್ದೀನಿ, ಒಳ್ಳೊಳ್ಳೆ ಕೆಲಸಗಳನ್ನೇ ಮಾಡ್ತಾಯಿದ್ದೀನಿ, ನನಗೆ ಯಾಕೆ ದೇವ್ರ ಶಿಕ್ಷೆ ಕೊಡಬೇಕು? ಸೊ ಪ್ರತಿಯೊಬ್ಬ ವ್ಯಕ್ತಿಯು ಭೂಮಿ ಮೇಲೆ ಹುಟ್ಟಿರೋದೇ ಹಿಂದಿನ ಜನ್ಮದ್ದು ಕೆಟ್ಟದ್ದೋ ಒಳ್ಳೆಯದು ತೀರ್ಸೋದಕ್ಕೆ. ಈ ಕಾನ್ಸೆಪ್ಟನ್ನ ಪ್ರತಿಯೊಬ್ಬರು ಮೈಂಡಲ್ಲಿ ಇಟ್ಕೊಂಬಿಡಿ. ಈ ಜನ್ಮದ್ದು ಈ ಜನ್ಮಕ್ಕೆ ಬರಬೇಕು ಅಂದರೆ ಅತಿ ಹೆಚ್ಚು ಒಳ್ಳೇದು ಮಾಡಬೇಕು, ಅಥವಾ ಈ ಜನ್ಮದ್ದು ಈ ಜನ್ಮಕ್ಕೆ ಕೆಟ್ಟದ್ದಾಗಬೇಕು ಅಂದರೆ ಅತಿ ಹೆಚ್ಚು ಕೆಟ್ಟದ್ದು ಮಾಡಬೇಕು. ಇದು this is ಕಲಿಯುಗದ ರೂಲ್. ಓಕೆ, ಇಲ್ಲ ಸಿಂಪಲಾಗಿ ನಾನು ಕೆಟ್ಟದ್ದು ಮಾಡ್ತಾಯಿದ್ದೀನಿ, ಕೆಟ್ಟದ್ದು ಬಯಸ್ತಾಯಿದ್ದೀನಿ, ಸಿಂಪಲಾಗಿ ಒಳ್ಳೇದು ಮಾಡ್ತಾಯಿದ್ದೀನಿ, ಒಳ್ಳೇದು ಬಯಸ್ತಾಯಿದ್ದೀನಿ, ಇದು ತಾತ್ಕಾಲಿಕವಾಗಿ ಜಾತಕಕ್ಕೆ ಸಪೋರ್ಟ್ ಮಾಡುತ್ತೆ ಹೊರತು ಪರಿಪೂರ್ಣತೆ ಅಲ್ಲ. ಹಿಂದಿನ ಜನ್ಮದ್ದು ಏನಿದೆ ಇದು ಪರಿಪೂರ್ಣತೆ. ಗುಡ್ ಇದ್ದರೆ ಗುಡ್ ಆಗುತ್ತೆ ನಿಮ್ಮ ಹಣೆ ಬರ, ಬ್ಯಾಡ್ ಇದ್ದರೆ ಬ್ಯಾಡ್ ಆಗುತ್ತೆ. ಹಣೆ ಬರ ಬದಲಾಯಿಸೋಕ್ಕೆ ಆಗಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಂಬಿಡಿ. ಇವತ್ತು ಜನ ಪರಿಹಾರ ಮಾಡ್ಸೋಕೆ ಓಡ್ತಾರೆ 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 ಓಡ್ತಾರೆ, ಕುಜದೋಷ ಅಂತೆ, ಸರ್ಪಶಾಂತಿ ಅಂತೆ. ನೀವೆಲ್ಲ ದಡ್ರೆ. ಕಲಿಯುಗದಲ್ಲಿ ಮಾಡಿಸೋನು ಅತಿ ದಡ್ಡ, ಮಾಡಿಸೋನಿರ್ತಾನಲ್ಲ ಅವನು ಅತಿ ದಡ್ಡ ಅವನು. ನೀವು ಮಾಡ್ಕೊಳ್ಳೋರು ಭಯ ಭಯದ ಪ್ರಾಣಿಗಳು ಜೀವನದಲ್ಲಿ. ಬೇಸಿಕ್ ನಾಲೆಡ್ಜು ಇರಲ್ಲ ಜನಗಳಿಗೆ, ಅಷ್ಟು ಯಾಮಾರ್ತಕ್ಕಂಥದ್ದು. ಯಾಕೆಂದರೆ ಭಗವಂತ ಏನು ಹೇಳಿದ್ದಾನೆ ಅಂದರೆ, ನಿನ್ನ ಹಣೆ ಬರ ಏನಿದೆ ನಾನು ನಡೆಸೇ ನಡೆಸ್ತೀನಿ, ಏನೂ ಚೇಂಜ್ ಮಾಡಲ್ಲ. ಮತ್ತು ಜ್ಯೋತಿಷ್ಯ ಅಂದರೆ ಪರಿಹಾರ ಅಲ್ವಾ ಸರ್? ಪರಿಹಾರ ಅಂತ ಯಾವ ಶಾಸ್ತ್ರದಲ್ಲಿ ಬರೆದಿದ್ದಾರೆ? ಎಲ್ಲೂ ಬರೆದಿಲ್ಲ. ದುಡ್ಡು ಮಾಡ್ಕೊಳ್ಳೋಕ್ಕೆ ಎಷ್ಟೋ ಜನ ಅಸ್ಟ್ರಾಲಜರ್ಸು ಆ ಶಾಂತಿ ಈ ಪೂಜೆ ಅಂತ ಹೇಳಿ ನಿಮ್ಮ ಹತ್ರ ದುಡ್ಡು ಕಿತ್ಕೋತಾರೆ ಹೊರತು ಜ್ಯೋತಿಷ್ಯದಲ್ಲಿ ಅದಿಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಯಾವಾಗ ಒಬ್ಬ ವ್ಯಕ್ತಿಗೆ ಎಂಟನೇ ಮನೆ ನಡೆಯುತ್ತೆ, ಅವರು ಜ್ಯೋತಿಷ್ಯ ಕೇಳು ಕೂಡ ಮೋಸ ಹೋಗ್ತಾರೆ. ಹನ್ನೆರಡಿತ್ತು ಅಂದರೆ ಅತಿ ಹೆಚ್ಚು ದುಡ್ಡು ಕಳ್ಕೊತಾರೆ ಕೆಟ್ಟ ಜ್ಯೋತಿಷಿಗಳ ಹತ್ರ ಹೋದರೆ. ಒಳ್ಳೆ ಜ್ಯೋತಿಷಿಗಳಾದರೆ ಗೈಡೆನ್ಸ್ ಕೊಡ್ತಾರೆ, ಆ ಕಷ್ಟನ ಹೆಂಗೆ ನಿಭಾಯಿಸಬೇಕು ಅಂತ. ಹಣೆ ಬರ ಬದಲಾಗಲ್ಲ. ಆದರೆ ಜೀವನದಲ್ಲಿ ನೋಡಿ, ಶಾಸ್ತ್ರಗಳು ಯಾವತ್ತೂ ಎಚ್ಚರಿಕೆ ಕೊಡ್ತವೆ. ಗುಡ್ಡಿದ್ರೆ ನೋಡಪ್ಪ ಪ್ರಯತ್ನ ಹಾಕು, ಪಡ್ಕೊ. ಬ್ಯಾಡ್ ಇದೆಯಾ ಬಾಯಿ ಮುಚ್ಕೊಂಡು ಕುತ್ಕೋ, ನಿಂಗೆ ಕೆಟ್ಟದ್ದಾಗಲ್ಲ. ಬಾಯಿ ಮುಚ್ಕೊಂಡು ಕುತ್ಕೊಂಡಿಲ್ಲ, ಸ್ವಲ್ಪ ಎಗರಾಡ್ತಾ ಇದೆಯಾ, ನಿನ್ನ ಜಾತಕದಲ್ಲಿ ಗ್ರಹ ಕೆಟ್ಟಿದೆಯಾ, ನಿನಗೆ ಶಿಕ್ಷೆ ಕೊಡ್ತೀನಿ. ನೋಡಿ, ಭಗವಂತ ಆಪ್ಷನ್ ಕೊಟ್ಟಿದ್ದಾನೆ. ಕೆಟ್ಟದಿದ್ರೂ ಕೂಡ ಬಾಯಿ ಮುಚ್ಕೊಂಡಿದ್ರೆ ಆ ವ್ಯಕ್ತಿಗೆ ಅಷ್ಟು ಕೆಟ್ಟದ್ದಾಗೋದಿಲ್ಲ, ಕಡಿಮೆ ಆಗುತ್ತೆ. ಡಿಸ್ಕೌಂಟ್, ಆ ಇಂಟೆನ್ಸಿಟಿ ಅಂತ ಇರುತ್ತಲ್ಲ, ಕಡಿಮೆ ಆಗುತ್ತೆ ಹೊರತು ಬದಲಾಗಲ್ಲ. ನಿಮ್ಮ ಜಾತಕದಲ್ಲಿ ಎಂಟನೇ ಮನೆ ನಡೀತಾ ಇದ್ದರೆ ನಿಮಗೆ ಕಷ್ಟ ಬಂದೇ ಬರುತ್ತೆ, ಬರೆದಿಟ್ಕೊಂಬಿಡಿ. ಆದರೆ ಯಾವ ವ್ಯಕ್ತಿ ತಾಳ್ಮೆ ತೋರಿಸ್ತಾನೆ ಅವನಿಗೆ ಡಿಸ್ಕೌಂಟು, ಆ ಏನೋ ಪಾಪ ಇವನು ಸಹಿಸ್ಕೊಂಡವನೆ ಅಂತ ಹೇಳ್ಬಿಟ್ಟು ಭಗವಂತ ಕಡಿಮೆ ಮಾಡ್ತಾನೆ ಹೊರತು ಆ ಕಷ್ಟನೇ ಬದಲು ಮಾಡಲ್ಲ. ಆಕ್ಸಿಡೆಂಟ್ ಆಗೋ ಯೋಗ ಇದೆ ಅಂದರೆ ಅವನು ಎಲ್ಲ ಥರದ್ದು ಏನು ಮುಂಜಾಗ್ರತೆ ಕ್ರಮ ತಗೋತಾ ಇದ್ದಾನೆ ಅಂದರೆ ಪ್ರಾಣ ಹೋಗ್ತಕ್ಕಂಥದ್ದು ಸ್ವಲ್ಪ ಸಮಸ್ಯೆಗಳು ಕೈಕಾಲಲ್ಲಿ ಆ ಥರ ಆಗ್ಬೋದು, ಅಥವಾ ಕೈಕಾಲು ಏಟಾಗಬೇಕು ಅಂತ ಇದ್ದರೆ ಇನ್ನೂ ಕಡಿಮೆ ಸಮಸ್ಯೆ ಆಗ್ತಕ್ಕಂಥದ್ದು ಆ ವ್ಯಕ್ತಿ ತಾಳ್ಮೆ ವಹಿಸಿದ್ದಲ್ಲಿ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಆದರೆ ಬೇರೆ ಬೇರೆ ಗ್ರಹಗಳು ಕೂಡ ಚೆನ್ನಾಗಿರಬೇಕು. ಆ ವ್ಯಕ್ತಿಗೆ ತಾಳ್ಮೆ ಬರಬೇಕು ಅಂದರೆ ಎಲ್ಲೋ ಒಂದು ಕಡೆ ಪುಣ್ಯದ ಕಾಂಬಿನೇಷನ್ ಇರಬೇಕು, ಇಲ್ಲಾಂದರೆ ವ್ಯಕ್ತಿಗೆ ತಾಳ್ಮೆ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಆದರೂ ಅದು ಅತಿ ಮೀರಿ ಯಾರು ತಾಳ್ಮೆ ವಹಿಸ್ತಾರೆ ಒಳ್ಳೆಯದಾಗೇ ಆಗುತ್ತೆ. ಯಾರ ಜಾತಕ ಕೆಟ್ಟಿರುತ್ತೆ, ಎಂಟನೇ ಮನೆ ನಡೀತಾ ಇರುತ್ತೆ ದಶಾಭುಕ್ತಿಗಳಲ್ಲಿ ಸಾಕಷ್ಟು ಗ್ರಹಗಳಲ್ಲಿ, ಸಣ್ಣದಾಗಿ ತಪ್ಪು ಮಾಡೋಂಗಿಲ್ಲ. ಸಣ್ಣದಾಗಿ ತಪ್ಪು ಮಾಡಿದರೂ ಕೂಡ ದೊಡ್ಡದಾಗಿ ಹೈಲೈಟ್ ಆಗುತ್ತೆ ಎಂಟನೇ ಮನೆ. ತಪ್ಪೇ ಮಾಡಿಲ್ಲ ಆದರೂ ಕಷ್ಟ ಕೊಡ್ಬೋದು ದೇವರು ಹಿಂದಿನ ಜನ್ಮದ ಪಾಪ, ಆದರೆ ಸುಮ್ಮನಿದ್ರೆ ಬಚಾವ್ ಮಾಡ್ತಾನೆ. ಸೊ ಇದೆಲ್ಲ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಸೀಕ್ರೆಟ್ಸ್ ವೀಕ್ಷಕರೇ. ಇವತ್ತು ಎಲ್ಲರೂ ದುಡುಕ್ತಾರೆ, ಪರಿಹಾರ ಪರಿಹಾರ ಪರಿಹಾರ. ಮದುವೆ ಯಾವ ಟೈಮಿಗೆ ಆಗಬೇಕು ಅದೇ ಟೈಮಿಗೆ ಆಗೋದು. ಗುಡ್ ಟೈಮ್ ಇದ್ದಾಗ ಟ್ರೈ ಮಾಡಬೇಕು, ಬ್ಯಾಡ್ ಟೈಮ್ ಇದ್ದಾಗ ಕಾಂಪ್ರಮೈಸ್ ಆಗಬೇಕು. ಕಾಂಪ್ರಮೈಸ್ ಆಗೋಕ್ಕಾಗಿಲ್ವಾ ಗುಡ್ ಟೈಮಿಗೆ ಕಾಯಬೇಕು. ಗುಡ್ ಟೈಮೇ ಇಲ್ಲ ಜಾತಕದಲ್ಲಿ, ಸುಮ್ಮನೆ ಮಾಡ್ಕೋಬೇಕು ಯಾವ್ದು ಬಂದರು. That is rules.
ಗ್ರಹಗಳ ರೂಲ್ಸ್, ಭಗವಂತನ ರೂಲ್ಸ್. ಆದರೆ ಎಂಟನೇ ಮನೆ ಅಂತಕ್ಕಂಥದ್ದು ಎಲ್ಲ ವಿಚಾರದಲ್ಲೂ ಕಷ್ಟ ಕೊಡುತ್ತೆ. ಮದುವೆ ವಿಚಾರ ಕಷ್ಟ, ಹೆಲ್ತಲ್ಲಿ ಕಷ್ಟ, ಜಾಬಲ್ಲಿ ಕಷ್ಟ, ದುಡ್ಡಿನಲ್ಲಿ ಕಷ್ಟ, ಕಷ್ಟ ಕಷ್ಟ ಕಷ್ಟ. ಅದು ಚೇಂಜ್ ಆಗುತ್ತಾ, ನೆಕ್ಸ್ಟ್ ದಶ ಹೆಂಗಿದೆ, ಅದಕ್ಕೆ ಜ್ಯೋತಿಷ್ಯನ ನಾವು ನೋಡ್ಕೋಬೇಕು ಹೊರತು ಯಾವುದು ಪರ್ಮನೆಂಟ್ ಅಲ್ಲ. ಕಷ್ಟ ನಂಗೆ ಪರ್ಮನೆಂಟಾಗೇ ಇರುತ್ತೆ ಇಲ್ಲ, ಭುಕ್ತಿಗಳಲ್ಲಿ ಚೆನ್ನಾಗಿರ್ಬೋದು. ವೆರಿ ರೇರ್, ಒಬ್ಬೊಬ್ಬರು ಜಾತಕ ಒಂಬತ್ತು ಗ್ರಹಗಳು ಕೆಟ್ಟೋಗ್ಬಿಟ್ಟಿರುತ್ತೆ. ವೆರಿ ರೇರ್ ಜಾತಕಗಳು, ಅವ್ರದ್ದು ಹಣೆ ಬರ ಚೇಂಜ್ ಆಗಲ್ಲ, ಅದು ಕಷ್ಟದ ಪರಿಸ್ಥಿತಿನೇ, ಜೀವನ ಪೂರ್ತಿ ಕಷ್ಟ ಅದು. ಇಲ್ಲ ಒಬ್ಬೊಬ್ರು ಜಾತಕ ಕಷ್ಟನೇ ಇರಲ್ಲ, ಕಡಿಮೆ ಇರುತ್ತೆ, ಅವ್ರ ಲಕ್. ಒಬ್ಬೊಬ್ರಿಗೆ ಮೀಡಿಯಮ್ ಆಗಿರುತ್ತೆ, ಕಷ್ಟನೂ ಬ್ಯಾಲೆನ್ಸು, ಒಳ್ಳೆಯದು ಬ್ಯಾಲೆನ್ಸು. ಈ ರೀತಿ ಬ್ಯಾಲೆನ್ಸ್ ಆಗಿ ಒಂಬತ್ತು ಗ್ರಹ ಇಪ್ಪತ್ತೇಳು ನಕ್ಷತ್ರದಲ್ಲಿ ಆ ಇಪ್ಪತ್ತೇಳು ಲೈನಲ್ಲಿ ನಿಮ್ಮ ಹಣೆ ಬರ ಡಿಸೈಡ್ ಆಗಿಬಿಟ್ಟಿರುತ್ತೆ. ಇದನ್ನು ಬದಲು ಮಾಡೋಕ್ಕಾಗಲ್ಲ. ಯಾವ್ಯಾವ ಟೈಮಿಗೆ ನಂಗೆ ಗುಡ್ಡಿದೆ ಬ್ಯಾಡಿದೆ ನೋಡ್ಕೊಳ್ಳೋದೇ ಜ್ಯೋತಿಷ್ಯ. ಇದು ಪ್ರತಿ ಒಬ್ಬ ಜನಕ್ಕೂ ಹಾಕಬೇಕಿತ್ತು ಇದನ್ನು. ಯಾಕೆಂದರೆ ಜನ ಒಂದು ಜ್ಯೋತಿಷ್ಯ ನಂಬಲ್ಲ, ಜ್ಯೋತಿಷ್ಯ ನಂಬಿದರೆ ಅತಿಯಾಗಿ ಪೂಜೆ ಮಾಡಿಸ್ಕೊಂಡು ಯಾಮಾರೋದು. ಇವೆರಡೇ ಕಲಿಯುಗದಲ್ಲಿ ನಡೀತಕ್ಕಂಥದ್ದು. ಒಳ್ಳೆಯ ಜ್ಯೋತಿಷ್ಯಗಳನ್ನ ಅಷ್ಟು ಸುಲಭವಾಗಿ ನಂಬಲ್ಲ, ಕೆಟ್ಟದಾದ್ಮೇಲೆ ನಂಬ್ತಾರಂತೆ. ಆ ವ್ಯಕ್ತಿಗೆ ಯಾರ ಹತ್ರನೋ ಹೋಗಿ ಕೆಟ್ಟದ್ದಾಗಬೇಕು, ಹೇ ಇವ್ರು ಕರೆಕ್ಟಾಗಿ ಹೇಳ್ತಾರೆ ಅಂತ ಬರ್ತಾರಂತೆ ಕಲಿಯುಗದಲ್ಲಿ. ಫಸ್ಟೇ ಹೋಗೋದಿಲ್ಲ, ಏಕೆಂದರೆ ಅವ್ರ ಜಾತಕದಲ್ಲಿ ಬರೆದಿಟ್ಟಿರುತ್ತೆ ನಾನು ಕೆಟ್ಟದ್ದು ಅನುಭವಿಸ್ಬೇಕು ಅಂತ. ಯಾರಿಗೆ ಕೆಟ್ಟದ್ದು ಅನುಭವಿಸ್ಬೇಕು ಅಂತ ಬರೆದಿಟ್ಟಿರುತ್ತೆ ಅವರು ಕರೆಕ್ಟಾಗಿ ಒಬ್ಬ ಒಳ್ಳೆ ಅಸ್ಟ್ರಾಲಜರ್ನ ಜಡ್ಜ್ ಮಾಡಿಬಿಟ್ರೆ ಕಲಿಯುಗದಲ್ಲಿ ಸ್ವಲ್ಪ ಸೇಫ್ ಆಗೋ ಸಾಧ್ಯತೆ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಏ ಇಲ್ಲ, ನಾನು ಎಲ್ಲರನ್ನೂ ನಂಬ್ಕೊಂಡು ಕೂತ್ಕೋತೀನಿ, ಅವ್ನು ಒಳ್ಳೆಯವನೋ ಕೆಟ್ಟವನೋ ಅನ್ನೋದೇ ಗೊತ್ತಿಲ್ಲ, ಜಡ್ಜ್ ಮಾಡೋ ಕೆಪಾಸಿಟಿ ಬೇಕು. ಹೆಂಗೆ ಸರ್ ಗೊತ್ತಾಗುತ್ತೆ? ಭಗವಂತ ಯಾರ ಜಾತಕದಲ್ಲಿ ಪುಣ್ಯ ಇದೆ ಒಳ್ಳೆ ಜ್ಯೋತಿಷಿಗಳನ್ನ ತೋರಿಸೇ ಇರ್ತಾನೆ. ತೋರಿಸಿದ್ರು ನಾವೇನಾರು ಲೇಜಿ ಮಾಡಿದರೆ ಅನುಭವಿಸ್ಬೇಕು ಅಂತ ಬರೆದಿಟ್ಟಿದ್ದೆ, ಲೇಜಿ ಮಾಡಲಿಲ್ಲ, ಬಚಾವ್. ಸೊ ಇವತ್ತು ಕೆಟ್ಟದ್ದು ಮಾಡಿದರೂ ಕೂಡ ಎಷ್ಟೋ ಜನ ಬಚಾವ್ ಆಗ್ತಾ ಇರ್ತಾರೆ, ಜಾತಕ ಚೆನ್ನಾಗಿರುತ್ತೆ, ಅವ್ರಿಗೆ ಹನ್ನೊಂದನೇ ಮನೆ ನಡೀತಾ ಇರುತ್ತೆ, ಎಂಟನೇ ಮನೆ ಇರಲ್ಲ. ಎಂಟನೇ ಮನೆ ಇದ್ದರೂ ಕೂಡ ಹನ್ನೊಂದಿರುತ್ತೆ ಜೊತೆಗೆ, ಅದಕ್ಕೆ ಸಿಗಾಕೊಳ್ಳಲ್ಲ. ಯಾರಿಗೆ ಎಂಟನೇ ಮನೆ ನಡೀತಾ ಇರುತ್ತೆ ಆ ವ್ಯಕ್ತಿ ಕೆಟ್ಟದ್ದೇ ಮಾಡಿರಲ್ಲ, ಆದರೂ ಜೈಲಿಗೆ ಹೋಗಿರ್ತಾನೆ ಯಾರೋ ಮಾಡಿರೋ ಅಪವಾದದಿಂದ. ಸೊ ಇದು ಕರ್ಮಫಲ. ಇದು ತಪ್ಪಲ್ವ ಸರ್? ತಪ್ಪು ಮಾಡದೇ ಇದ್ದರೆ ಜೈಲಿಗೆ ಯಾಕೆ ಹೋಗ್ಬೇಕು? ಹಿಂದಿನ ಜನ್ಮದಲ್ಲಿ ಏನೋ ಕೆಟ್ಟದ್ದು ಮಾಡಿರ್ತಾನವ ಯಾರಿಗೋ, ಅಲ್ಲಿ ಮಿಸ್ ಮಿಸ್ ಮಾಡಿಬಿಟ್ಟಿರ್ತಾನೆ, ಅಲ್ಲಿ ಸಿಗಾಕೊಂಡಿರಲ್ಲ, ಇಲ್ಲಿ ಸಿಗಾಕ್ಸ್ತಾನೆ ದೇವರು. ಇಷ್ಟೇ ಸೀಕ್ರೆಟು. ಸೊ ಎಂಟನೇ ಮನೆ ನಡೆದಾಗ ವ್ಯಕ್ತಿಗಳು ತುಂಬಾ ಜಾಗ್ರತೆ ವಹಿಸಿದರೆ ತಪ್ಪು ಮಾಡ್ದಂಗೆ ಡೆಫಿನೆಟ್ಲಿ ಕೆಟ್ಟದ್ದಾಗಲ್ಲ. ಏನೇ ಅಪವಾದ ಬಂದರೂ ಕೂಡ ಬಚಾವಾಗ್ತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಕಡಿಮೆ ಆಗುತ್ತೆ ಇಂಟೆನ್ಸಿಟಿ. ಜಾತಕ ಪೂರ್ತಿ ಕೆಟ್ಟಿದೆ, ಡಿಪ್ರೆಷನ್ ಆದ್ರಿ, ತಪ್ಪುಗಳನ್ನ ಮಾಡೋಕ್ಕೆ ನಿಂತ್ಕೊಂಡ್ರಿ ಅಂದರೆ ಅದು ಕೆಟ್ಟದ್ದು ಮಾಡೇ ಹೋಗ್ತಕ್ಕಂಥದ್ದು. ಬಟ್ ಪ್ರತಿಯೊಬ್ಬರ ದಶ ಭುಕ್ತಿಗಳು ಒಂಬತ್ತು ಗ್ರಹಗಳು ಹೇಗಿದೆ ಜೀವನ ಡಿಸೈಡ್ ಆಗುತ್ತೆ. ವೀಕ್ಷಕರೇ, ಮೈಂಡಲ್ಲಿ ಹಿಡ್ಕೊಂಬಿಡಿ. ಜ್ಯೋತಿಷ್ಯ ಅಂದರೆ ಪರಿಹಾರ ಅಲ್ಲ. ಕಷ್ಟ ಬಂತ ಎಲ್ಲಿ ಗಂಟ ಕಷ್ಟ ಇದೆ ಕಾಯಬೇಕು, ಹೊರ್ಟೋಗುತ್ತೆ. ಆ ಟೈಮಿಗೆ ಕಾಯಬೇಕು, ಹೊರ್ಟೋಗುತ್ತೆ.
ನಾವು ಜ್ಯೋತಿಷ್ಯದಲ್ಲಿ ಏನು ಮಾಡ್ತೀವಿ ಅಂದರೆ ದಾನ, ಮಂತ್ರ, ರುದ್ರಾಕ್ಷಿ, ಜೆಮ್ಸ್ಟೋನ್ಸ್ ಇವೆಲ್ಲ ಹಾಕ್ಸ್ತೀವಿ. ಏನಕ್ಕೆ? ಸ್ಟ್ರೆಂತ್ಗೆ, ಆ ಕಷ್ಟದ ಇಂಟೆನ್ಸಿಟಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಕ್ಕೆ, ಒಳ್ಳೆಯದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಇರ್ತಕ್ಕಂಥದ್ದೇ ಹೊರತು ನಿಮ್ಮ ಜಾತಕ ಚೆನ್ನಾಗಿಲ್ಲ, ನೀವು ಯಾವುದೇ ರುದ್ರಾಕ್ಷಿ ಹಾಕ್ಕೊಳ್ಳಿ, ಯಾವುದೇ ಜೆಮ್ಸ್ಟೋನ್ ಹಾಕ್ಕೊಳ್ಳಿ, ಯಾವುದೇ ಮಂತ್ರ ಹೇಳ್ಕೊಳ್ಳಿ, ನಿಮಗೇನೂ ಚೇಂಜ್ ಆಗಲ್ಲ. ಯಾರಿಗಿದು ಪರಿಹಾರ? ಸ್ವಲ್ಪ ಕಷ್ಟ ಇದೆ, ಒಳ್ಳೆಯದೂ ಇದೆ ಅಂಥವರಿಗೆ ಸ್ವಲ್ಪ ಕಷ್ಟ ಕಡಿಮೆ ಮಾಡೋಕ್ಕೆ. ಜಾತಕದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಕ್ಕೆ. ಈ ರೀತಿ ಜಾತಕ ನೋಡೇ ಬ್ಯಾಲೆನ್ಸ್ ಮಾಡಬೇಕು ಹೊರತು ಈ ಪರಿಹಾರಗಳನ್ನ ಬದಲು ಮಾಡೋಕ್ಕಾಗಲ್ಲ. ಒಬ್ಬರು ಜಾತಕದಲ್ಲಿ ಮದುವೆ ಜೀವನ ಚೆನ್ನಾಗಿಲ್ಲ ಅಂದರೆ ನೀವು ಏನೇ ಪರಿಹಾರ ಮಾಡಿದರೂ ವೇಸ್ಟೆ. ಯಾವ ರುದ್ರಾಕ್ಷಿ ಹಾಕ್ಕೊಳ್ಳಿ, ಯಾವ ಜೆಮ್ಸ್ಟೋನ್ ಹಾಕ್ಕೊಳ್ಳಿ, ವೇಸ್ಟೆ. ಸೊ ಜಾತಕ ನೋಡಿ ಡಿಸೈಡ್ ಮಾಡಬೇಕಿದೆಲ್ಲ ದಶಾಭುಕ್ತಿಗಳನ್ನ. ಇವ್ರಿಗೆ ಪರಿಹಾರ ಆಗುತ್ತಾ? ನಿಮ್ಮ ಗ್ರಹನೇ ಹೇಳಾಕ್ಬಿಡುತ್ತೆ, ನನಗಿವತ್ತು ಕಷ್ಟ ಬಂದಿದೆ, ಇದು ಪರಿಹಾರ ಆಗುತ್ತಾ? ನಿಮ್ಮ ದಶ ನೆಕ್ಸ್ಟ್ ಭುಕ್ತಿ ಟಕ ಟಕ ಅಂತ ಹೇಳ್ಕೊಂಡು ಹೋಗುತ್ತೆ. ಏನು ಮಾಡ್ಸೋದು ಬೇಕಾಗಿಲ್ಲ. ಮದುವೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ, ನಿಮ್ಮ ದಶಾಭುಕ್ತಿನೇ ಹೇಳ್ಬಿಡುತ್ತೆ. ಈ ಟೈಮ್ ಗಂಟ ಕಾಯಿ, ನೀನು ಏನೇ ಪರಿಹಾರ ಮಾಡು ನೀನು ಕೊಡಲ್ಲ, ಬರೆದಿಟ್ಟಿರುತ್ತೆ. ಇಲ್ಲ ಸ್ವಲ್ಪ ಒಳ್ಳೇದಿದೆ ಮದುವೆನಲ್ಲಿ, ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಸ್ವಲ್ಪ ಒಳ್ಳೆ ಆಫರ್ ಬರೋ ಸಾಧ್ಯತೆ ಇದೆ, ಸ್ವಲ್ಪ ಮದುವೆ ಜೀವನ ಚೆನ್ನಾಗಿ ಮಾಡ್ಕೋಬೇಕು ಅಂದರೆ ಆವಾಗ ಜೆಮ್ಸ್ಟೋನ್ ರುದ್ರಾಕ್ಷಿ ಬರುತ್ತೆ ಹೊರತು ಕಂಪ್ಲೀಟ್ ಬ್ಯಾಡ್ ಇದೆ, ಕಷ್ಟದ ಮನೆಗಳೇ ಇದೆ, ನಿಮಗೇನೂ ಚೇಂಜ್ ಆಗಲ್ಲ, ಮೈಂಡಲ್ಲಿ ಇಟ್ಕೊಂಬಿಡಿ. ಸೊ ಎಂಟನೇ ಮನೆ ಯಾರಿಗೆ ನಡೆಯುತ್ತೆ? ಕಷ್ಟಗಳು ಜಾಸ್ತಿ ಎಲ್ಲ ವಿಚಾರದಲ್ಲೂ. ಮದುವೆ ವಿಚಾರ ಅಂತ ತೊಗೊಂಡಾಗ ಅಬ್ಸ್ಟೆಕಲ್ಸ್ ತುಂಬ ಬರುತ್ತೆ. ಪೂಜೆ ಮೇಲೆ ಪೂಜೆ ಮಾಡಿಸ್ತೀರಾ, ದುಡ್ಡು ಮೇಲೆ ದುಡ್ಡು ಕಳ್ಕೊತೀರಾ. ಎಂಟನೇ ಮನೆ ಯಾಮಾರ ಮನೆ ಅದು. ಜ್ಯೋತಿಷಕ್ಕೆ ಒಳ್ಳೆ ಮನೆ ಇರ್ಬೋದು, ಬಟ್ ಮೋಸ ಹೋಗ್ತೀರಾ, ನಿಮಗೆ ಎಂಟಿದ್ದೇ ಇರುತ್ತೆ. ಪೂಜೆ ಕೊಟ್ಟು ಸುಮ್ಮನೆ ಇದ್ಬಿಡ್ಬೇಕು, ಪೂಜೆ ಗೀಜೆ ಅವೆಲ್ಲ ಇಲ್ಲ. ಎಷ್ಟೋ ಜನ ಇವತ್ತು ಕನ್ಸಲ್ಟೇಷನ್ ಬಂದಾಗ ನೋಡಿದ್ದೀವಿ, ಸರ್ ಅವ್ರು ಪೂಜೆ ಹೇಳ್ತಾರೋ, ನೀವೇನು ಸರ್ ಏನೂ ಕೊಡೋದೇ ಇಲ್ಲ, ದೇವಸ್ಥಾನ ಅದು ಇದು ಹೇಳಿ ಸರ್ ಪೂಜೆ ಮಾಡಿಸ್ತೀವಿ, ಐವತ್ತು ಸಾವಿರ ಆದರೂ ಪರವಾಗಿಲ್ಲ, ಒಂದು ಲಕ್ಷ ಆದರೂ ಪರವಾಗಿಲ್ಲ, ನಾವು ಕೊಡ್ತೀವಿ. ಈ ಥರ ಹೇಳೋರು ನಮ್ಮ ಕನ್ಸಲ್ಟೇಷನ್ ಫೀಸ್ ಹಾಕಿ ಅಂದರೆ ಒಂಚೂರು ಕಡಿಮೆ ತೊಗೊಳ್ಳಿ ಸರ್, ಏ ಫ್ರೀ ಕೊಡಿ ಸರ್, ಸ್ವಲ್ಪ ಮುಂದೆ ಒಳ್ಳೇದಾದರೆ ಕೊಡ್ತೀವಿ. ಇಂಥ ಕಚಡ ಬುದ್ಧಿ. ಅಲ್ಲಿ ಐವತ್ತು ಸಾವಿರ ಒಂದು ಲಕ್ಷ ಆ ಪೂಜೆಗೆ ಭಗವಂತ ಹೇಳೇ ಇಲ್ಲ ಪೂಜೆ ಮಾಡಿಸಿ ಕೊಡ್ತೀನಿ ಅಂತ. ಅದಕ್ಕೆ ಆ ಸುಳ್ಳಿನ ಒಂದು ಪೂಜೆಗೆ ಹಾಕಕ್ಕೆ ರೆಡಿ ಇರ್ತಾರೆ ಜನ. ಇನ್ಫಾರ್ಮೇಷನ್ ತಗೊಳ್ಳಿ ಅಂದರೆ ಹಿಂದೆ ಮುಂದೆ ನೋಡೋದು, ಕಚ್ಚಾಡ ಕಲಿಯುಗ ಇದು. ಅದಕ್ಕೆ ಜನಗಳು ಸ್ವಾರ್ಥಿಗಳೇ, ಅತಿ ಸ್ವಾರ್ಥಿಗಳು, ನೋ ಸ್ವಾರ್ಥಿಗಳು, ಅತಿ ಸ್ವಾರ್ಥಿಗಳು. ಈ ಸ್ವಾರ್ಥವಾಗಿ ಯಾರು ಇರ್ತಾರೋ ಅವ್ರಿಗೊಂಚೂರು ಒಳ್ಳೇದಾಗ್ಬಿಡ್ಬೋದು. ಈ ಅತಿ ಸ್ವಾರ್ಥ ಇರುತ್ತಲ್ಲ, ನಿಮ್ಮ ಜಾತಕ ಹಂಗೆ ಕೆಟ್ಟು ನಿಂತಿರುತ್ತೆ, ಹಣೆ ಬರೋದ್ರಲ್ಲಿ ಅನುಭವಿಸ್ಬೇಕು ಅಂತ. ಯಾಕಂದ್ರೆ ನಿಮ್ಮ ಪ್ರೋ ನೆಗೆಟಿವ್ ಗ್ರಹಗಳು ಪ್ರಮೋಟ್ ಮಾಡ್ತಾ ಇರುತ್ತೆ ಆ ಥರ. ಇವನಿಗೇನು ಸಿಗಬಾರ್ದು, ಒಳ್ಳೆ ಗೈಡೆನ್ಸು ಸಿಗಬಾರ್ದು, ಒಳ್ಳೇದು ಆಗಬಾರ್ದು, ಪೂಜೆ ಮಾಡಿಸ್ಕೊಂಡು ಹಾಳಾಗೋಯ್ತಿ ಹಾಳಾಗೋಗು ಅಂತ ಜಾತಕದಲ್ಲೇ ಬರೆದಿಟ್ಟಿರುತ್ತೆ. ಸೊ ಅದಕ್ಕೆ ಬರೆದಿಟ್ಟಿರೋರು ಬರೋದು ಕಡಿಮೆ, ನೆಗೆಟಿವ್. ನಾವು ಅಂಥವ್ರಿಗೆ ಜಾತಕ ನೋಡಿರೋದು ಕಡಿಮೆ. ನಾನು ಫಿಫ್ಟಿ ಫಿಫ್ಟಿ ಇದ್ದವ್ರು ಜಾಸ್ತಿ ಬರ್ತಾರೆ, ಇಲ್ಲ ಚೆನ್ನಾಗಿದ್ದವ್ರು ತುಂಬ ಚೆನ್ನಾಗಿ ಬರ್ತಾರೆ. ಸೊ ಚೆನ್ನಾಗಿಲ್ಲದೆ ಇರೋರು ಬಂದಿರೋದು ಕಡಿಮೆ, ವೆರಿ ರೇರ್. ಅವರು ಹಣೆ ಬರ ಚೆನ್ನಾಗಿದ್ದರೆ ಸ್ವಲ್ಪ ಸರಿ ಮಾಡ್ಕೋತಾರೆ. ಬಟ್ ಎಂಟನೇ ಮನೆ ಹನ್ನೆರಡನೇ ಮನೆ ನಡೀತಾ ಇದ್ದರೆ ಕಷ್ಟಗಳು ಅಂತ ಹೇಳಿದರೆ, ಎಂಟನೇ ಮನೆ ನಡೀತಾ ಇದ್ದಾಗ ತುಂಬ ಪರ್ಫೆಕ್ಟ್ ಗೈಡೆನ್ಸ್ ಬೇಕಾಗತ್ತೆ. ಅದು ಜ್ಯೋತಿಷ್ಯಲ್ಲಿದೆ. ಪರಿಹಾರದಿಂದ ಬೀಳ್ಬೇಡಿ ಜನ. ಒಳ್ಳೇದು ಹೈಲೈಟ್ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ. ನಾನು ಒಬ್ಬ ಪಡ್ಕೊಂಬಿಟ್ರೆ ಆಯಿತಾ, ಒಳ್ಳೇದು ಹೈಲೈಟ್ ಆಗಲ್ಲ. ಒಳ್ಳೆಯವರು ಅಂತ ಇರುತ್ತಲ್ಲ, ಜೆನ್ಯೂನಾಗಿರ್ತಾರಲ್ಲ, ಒಳ್ಳೇದಾಗಬೇಕು ಅಂತ, ಅವ್ರಿಗೆ ಸ್ವಲ್ಪ ಸಿಗುತ್ತೆ ನಮ್ಮದು. ಎಲ್ಲರಿಗೂ ಸಿಗೋಕ್ಕೆ ದೇವ್ರು ಬಿಡಬೇಕಲ್ಲ. ನಾನು ಹೇಳ್ಬೋದು ಸಾವಿರ, ನೋಡ್ರಪ್ಪ ಅಲ್ಲಿ ಮೋಸ ಹೋಗ್ಬೇಡಿ ಅಂತ, ದೇವ್ರು ಬಿಡಬೇಕಲ್ಲ. ಅವ್ರಿಗೆ ಅನುಭವಿಸೋದಿದೆ ಕಡೆಯ, ನೀನು ಯಾಕಯ್ಯ ತಲೆ ಕೆಡ್ಸ್ಕೊತೀಯ, ನಿನಗೆ ಯಾರನ್ನು ಕಳಿಸ್ಬೇಕೋ ಕಳಿಸ್ತೀನಿ, ಇವ್ರಿಗೆ ಒಳ್ಳೇದು ಹೇಳು ಅಷ್ಟೇ ಭಗವಂತ ಮಾಡೋದು. ಅದಕ್ಕೆ ನಾವು ಬಂದವ್ರಿಗೆ ಮಾತ್ರ ಹೇಳ್ತೀವಿ ಹೊರತು ಎಲ್ಲರಿಗೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಒಳ್ಳೇದು ಮಾಡೋದು ಕೆಲಸ, ವೃತ್ತಿ ಇದು. ಜ್ಯೋತಿಷ್ಯನ ಯಾವುದೋ ಓಲ್ಡ್ ಮಾಡೆಲ್ ಅಂದ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ಜಾಬು ಬಿಸ್ನೆಸ್ ವಿಚಾರದಲ್ಲಿ. This is top model. Trend ನೋಡ್ತಾರೆಲ್ಲ, I T field, ಆ ಫೀಲ್ಡು ಇದೇ ಟ್ರೆಂಡ್ ಅಂತ. ನೋ ನೋ ನೋ, ಯಾವತ್ತಿದ್ರೂ ಅದು ಜ್ಯೋತಿಷ್ಯನೇ. ಜ್ಯೋತಿಷ್ಯದಿಂದನೇ ಎಲ್ಲ ಬರ್ತಕ್ಕಂಥದ್ದು. ಪೂಜೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಎಲ್ಲ ಜ್ಯೋತಿಷ್ಯದಿಂದನೇ ಬಂದಿರತಕ್ಕಂಥದ್ದು. ಅದಕ್ಕೆ ಜ್ಯೋತಿಷ್ಯನೇ ಟಾಪು. ಟ್ರೆಂಡಿಂಗಲ್ಲಿ ಇಲ್ಲದೆ ಇರ್ಬೋದು, ನೆಮ್ಮದಿಯಾಗಿ ಜೀವನದಲ್ಲಿ ಹ್ಯಾಪಿ ಲೈಫ್, ಲಕ್ಸುರಿ ಲೈಫ್ ಅದು ಜೋ ಅಸ್ಟ್ರಾಲಜರಿಗೆ ಮಾತ್ರ. ಒಳ್ಳೆ ಅಸ್ಟ್ರಾಲಜರ್ಸ್ಗೆ, ಕೆಟ್ಟ ಅಸ್ಟ್ರಾಲಜರ್ ಬಿಟ್ಟಾಕಿ, ನಾನು ಅವ್ರ ಬಗ್ಗೆ ಮಾತಾಡಲ್ಲ. ಒಳ್ಳೆ ಅಸ್ಟ್ರಾಲಜರ್ಗೆ ಯಾವತ್ತೂ ಲಕ್ಸುರಿ ಲೈಫ್ನೇ ಕೊಟ್ಟಿರ್ತಾನೆ ದೇವರು. ಯಾಕೆಂದರೆ ಅದೃಷ್ಟದ ಜಾಬ್ ಇದು, ಸುಮ್ಮ ಸುಮ್ಮನೆ ಕೊಡಲ್ಲ. ಬೇರೆಯವ್ರಿಗೆಲ್ಲ ಕಷ್ಟದ ಜಾಬ್ಗಳು, ಪ್ರೆಷರ್, ಹಿಂಸೆ ಏನೇನೋ ಇರುತ್ತೆ. ಬಟ್ ಕರ್ಮಫಲ ಎಷ್ಟೋ ಜನದಿದೆ, ಮಾಡ್ರನ್ ಇಲ್ಲ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ. This is modern. Okay, ಲೈಟಾಗಿ ಹೇಳಿದ್ದೀನಿ, ಇನ್ನೂ ಫಿಲ್ಟ್ರ್ ಮಾಡಿ ಇನ್ನೂ ಡಿಫ್ರೆಂಟಾಗಿ ಹೇಳೋಣ, ವೆಯ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.